ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ರಘುರಾಜ್. ಕೋಲಾರ ಹಾಲು ಒಕ್ಕೂಟ ಕೋಮುಲ್ ಚುನಾವಣೆಗೆ ಇನ್ನು ಎರಡು ದಿನಗಳಷ್ಟೇ ಬಾಕಿ ಇದೆ. ಈಗಾಗಲೇ ನಾಮಪತ್ರ ಸಲ್ಲಿಕೆ, ನಾಮಪತ್ರ ಪರಿಶೀಲನೆ, ನಾಮಪತ್ರ ಹಿಂತೆಗೆತ ಮತ್ತು ನಾಮಪತ್ರ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲಾ ಅಭ್ಯರ್ಥಿಗಳು ಕೂಡ ಚಿಹ್ನೆಯನ್ನು ಕೂಡ ಈಗಾಗಲೇ ಚುನಾವಣಾಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಇದೀಗ ಏನು ಮಾಲೂರು ಶಾಸಕರಾಗಿರ್ತಕ್ಕಂಥ ಕೆ ವಿ ನಂಜೇಗೌಡ ಅವರು ಮಾಲೂರು ಟೇಕಲ್ ಕ್ಷೇತ್ರದಿಂದ ಏನು ಏನು ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆಯನ್ನ ಮಾಡಿದ್ರು. ಇದೀಗ ಅವರನ್ನ ಈಗ ಅವಿರೋಧವಾಗಿ ಆಯ್ಕೆಯನ್ನ ಮಾಡಿ ಈಗ ಚುನಾವಣಾಧಿಕಾರಿಗಳು ಆದೇಶವನ್ನ ಹೊರಡಿಸಿದ್ದಾರೆ. ಆದ್ರೆ ಇವರ ಒಂದು ಪ್ರತಿಸ್ಪರ್ಧಿಯಾಗಿ ಏನು ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸಿದಂತಹ ಬಿಜೆಪಿಯ ಬೆಂಬಲಿತ ಅಭ್ಯರ್ಥಿ ಎ ವಿ ಪ್ರಸನ್ನ ಅವರು ಅವರ ಪ್ರತಿಸ್ಪರ್ಧಿಯಾಗಿದ್ರು. ಅವರ ಒಂದು ನಾಮಪತ್ರ ತಿರಸ್ಕಾರ ಮಾಡೋ ಮೂಲಕ ಏನು ನಂಜೇಗೌಡರ ಒಂದು ಹಾದಿ ಸುಲಭವಾಯಿತು. ಹಾಗಾಗಿನೇ ನಂಜೇಗೌಡರ ವಿರುದ್ಧವಾಗಿ ಯಾರೆಲ್ಲ ನಾಮಿನೇಷನ್ ಅನ್ನು ಹಾಕಿದ್ರು ಅವರೆಲ್ಲ ಒಂದು ನಾಮಪತ್ರ ಅಂದ್ರೆ ಮೂರು ನಾಮಪತ್ರಗಳು ತಿರಸ್ಕೃತವಾದಂತಹ ಕಾರಣ ನಂಜೇಗೌಡರ ಒಂದು ಅವಿರೋಧ ಆಯ್ಕೆಯನ್ನ ಈಗಾಗಲೇ ಚುನಾವಣಾ ಅಧಿಕಾರಿಗಳು ಘೋಷಣೆಯನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಇದೀಗ ಏನು ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕ ಕೆ ವಿ ನಂಜೇಗೌಡ ಅವರ ವಿರುದ್ಧವಾಗಿ ಏನು ಮಾಲೂರು ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಟಿ ಬಿ ಕೃಷ್ಣಪ್ಪನವರು ಬಹಳಷ್ಟು ಒಂದು ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇದೀಗ ಮೂರನೇ ಬಾರಿಗೆ ಕೋಮುಲ ನಿರ್ದೇಶಕರಾಗಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕ ಕೆ ವಿ ನಂಜೇಗೌಡ ಅವರು ಈ ಹಿಂದೆ ಕೋಮುಲ್ನ ಅಧ್ಯಕ್ಷರು ಕೂಡ ಆಗಿದ್ರು, ಮತ್ತೆ ಬಹಳಷ್ಟು ಒಂದು ಅನುಭವವನ್ನು ಕೂಡ ಅವರು ಹೊಂದಿದ್ದಾರೆ. ಮತ್ತೆ ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕೂಡ ಈಗಾಗಲೇ ಅವರು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇದೀಗ ಏನು ನಿರ್ದೇಶಕರಾಗಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕ ಕೆ ವಿ ನಂಜೇಗೌಡ ಅವರು ತಮ್ಮ ಒಂದು ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನ ಇದೀಗ ಮಾಲೂರು ತಾಲೂಕಿನ ಬಿಜೆಪಿ ಅಧ್ಯಕ್ಷ ಆಗಿರ್ತಕ್ಕಂಥ ಟಿ ಬಿ ಕೃಷ್ಣಪ್ಪ ಅವರು ಮಾಡ್ತಾ ಇರುವಂತದ್ದು.
ಅದು ಇವರು ಒಕ್ಕೂಟದ ಅಧ್ಯಕ್ಷರಾಗಿದ್ದರು ಸ್ಥಳೀಯ ಶಾಸಕರು. ಅದನ್ನು ಎ ಆರ್ ಸಿ ಎಸ್ ಆಫೀಸಲ್ಲಿ ಕೊಡ್ತಾರಲ್ಲ, ಆ ಕೊಡೋಂಥ ಸಂದರ್ಭದಲ್ಲಿ ಅಧ್ಯಕ್ಷಗಳ ಕಡೆಯಿಂದ ಈ ತ ಏನು ನಮ್ಮ ಸೊಸೈಟಿ ಸೆಕ್ರೆಟ್ರಿಗಳು ಮತ್ತು ಸೂಪರ್ವೈಸರ್ಗಳ ಮುಖಾಂತರ ಇದನ್ನು ಕಸಿಯುವಂಥ ಕೆಲಸ ಅವತ್ತಿಂದನೇ ಪ್ರಾರಂಭ ಮಾಡಿದ್ರು. ಇದು ಆರು ತಿಂಗಳದಲ್ಲೇ ಇದನ್ನು ಕ ಇದು ಅವರಿಂದ ಕಸಿದು ಅವರ ಒತ್ತಡ ಹಾಕಿ ಏನು ಇವರು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಡೆಲಿಗೇಟ್ ಏನು ಮತದಾರರ ಪ ಏನು ಇದಿರ್ತದಲ್ಲ, ಏನು ಡೆಲಿಗೇಟ್ ಫಾರ್ಮ್, ಅದನ್ನು ಅವತ್ತೇ ತೆಗೆದು ತಗೊಂಬಿಟ್ರು. ಆಮೇಲೆ ನಮ್ಮ ಪಕ್ಷದ ನಿಷ್ಠಾವಂತ ಏನು ಅಧ್ಯಕ್ಷರುಗಳಿದ್ದರು ಅವ್ರನ್ನೇನು ಮಾಡಿದ್ರು, ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದ್ರು. ಬ್ಲ್ಯಾಕ್ ಮೇಲ್ ಮಾಡಿದ್ರು, ಕೊಡದೆ ಅಂತ ಏನು ಅಧ್ಯಕ್ಷರುಗಳಿದ್ದರು ಅಂಥದನ್ನು ಸೂಪರ್ ಸೀಡ್ ಮಾಡಿದ್ದಾರೆ. ಇವತ್ತು ನಿಮಗೆ ಮಾಹಿತಿ ಇರಲಿ, ಮಾಲೂರು ತಾಲೂಕಲ್ಲಿ ಬಿ ಜೆ ಪಿ ಏನು ಎಂ ಪಿ ಸಿ ಎಸ್ ಸೊಸೈಟಿಗಳಿದ್ದವು, ಸುಮಾರು ಇಪ್ಪತ್ತು ನಾಲ್ಕು ಸೊಸೈಟಿನ ಅವರು ಸೂಪರ್ ಸೀಡ್ ಮಾಡಿಸಿದ್ದಾರೆ. ಮೂರು ವರ್ಷ ಆಗಿದೆ, ನಾಲ್ಕು ವರ್ಷ ಆಗಿರತಕ್ಕಂಥದ್ದು ಏನು ಸೊಸೈಟಿಗಳು ಚುನಾವಣೆ ಇಲ್ಲ. ಆಡಳಿತಾಧಿಕಾರಿಯನ್ನು ಹಾಕಿ ಆ ಸೊಸೈಟಿ ಯಾವತ್ತಿಗೂ ಕೂಡ ನಮಗೆ ದಕ್ಕಲ್ಲ, ಆ ಆ ಭಾಗದಲ್ಲಿರ್ತಕ್ಕಂಥ ಸೊಸೈಟಿಗಳು ನಮಗೆ ಇದು ಮತದಾನ ನಾವು ಮಾಡಿಸ್ಕೊಳಕ್ಕಾಗಲ್ಲ, ಇವು ಬಿ ಜೆ ಪಿನೇ ಅಂತ ಏನು ಫಿಕ್ಸ್ ಆಗಿದ್ವು ಅಂಥವನ್ನ ಇಪ್ಪತ್ನಾಲ್ಕು ಸೊಸೈಟಿನ ಇವತ್ತು ಸೂಪರ್ ಸೀಡ್ ಮಾಡಿ ಆಡಳಿತಾಧಿಕಾರಿಗಳನ್ನ ಹಾಕಿದ್ದಾರೆ.
ಕ್ಷೇತ್ರ ಪುನರ್ವಿಂಗಡಣೆ ವಿಚಾರವಾಗಿ ಏನು ಮಾಲೂರಿನ ಟೇಕಲ್ ಕ್ಷೇತ್ರ ಮತ್ತೆ ಮಾಲೂರಿನ ಕಸಬಾ ಕ್ಷೇತ್ರಕ್ಕೆ ಸಂಖ್ಯೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನ ಇಲ್ಲಿ ವಿಂಗಡಣೆ ಮಾಡಿದ್ದಾರೆ. ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರು ಜೊತೆಗೆ ಆ ಒಂದು ಸಹಕಾರ ಸಂಘದಿಂದ ಡೆಲಿಗೇಟ್ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥ ಪ್ರತಿನಿಧಿಗಳು ಒಂದು ಮಾಲೂರಿನ ಟೇಕಲ್ ಕ್ಷೇತ್ರಕ್ಕೆ ಎಂಬತ್ನಾಲ್ಕು ಮತ್ತೆ ಮಾಲೂರಿನ ಕಸಬಾ ಕ್ಷೇತ್ರಕ್ಕೆ ಅರವತ್ತೆರಡು ಮತದಾರರನ್ನ ಘೋಷಣೆ ಮಾಡಿತ್ತು. ಆದ್ರೆ ಇದೀಗ ಏಕಾಏಕಿ ಎಂಬತ್ನಾಲ್ಕು ಇದ್ದಂತಹ ಒಂದು ಮತದಾರರ ಪಟ್ಟಿಯಲ್ಲಿ ಈಗ ಎಂಬತ್ತೆರಡು ಆಗಿದೆ. ಅದರಲ್ಲಿ ಹಳೆ ಆರ್ಮಾಕನಹಳ್ಳಿ ಮತ್ತೆ ಅಧಿಕಾರಟ್ಟಿ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಏಕಾಏಕಿ ಮಾಹಿತಿಯನ್ನು ಕೊಡದೆ ಕೈ ಬಿಡಲಾಗಿದೆ. ಜೊತೆಗೆ ಏನು ಬಿಜೆಪಿಯ ಹಿಡಿತ ಮತ್ತೆ ಬಿಜೆಪಿಯ ಒಂದು ಪ್ರಭಾವ ಇರತಕ್ಕಂಥ ಸುಮಾರು ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಏನು ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಸೂಪರ್ ಸೀಡ್ ಮಾಡೋ ಮೂಲಕ ಎಲ್ಲ ಒಂದ್ ಕಡೆ ಶಾಸಕ ಕೆ ವಿ ನಂಜೇಗೌಡ ಅವರು ತಮ್ಮ ಒಂದು ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನ ಇದೀಗ ಮಾಲೂರು ತಾಲೂಕಿನ ಬಿಜೆಪಿ ಅಧ್ಯಕ್ಷ ಟಿ ಬಿ ಕೃಷ್ಣಪ್ಪ ಅವರು ಮಾಡ್ತಾ ಇರುವಂತದ್ದು. ಇನ್ನು ಏನು ಕೋಮುಲ್ನ ಒಂದು ಚುನಾವಣೆ ಘೋಷಣೆ ಆಯ್ತು. ಈ ಒಂದು ಚುನಾವಣೆ ಘೋಷಣೆ ಆದ ನಂತರವೂ ಕೂಡ ಆರು ಹಾಲು ಉತ್ಪಾದಕ ಸಹಕಾರ ಸಂಘಗಳನ್ನ ಒಂದು ಸೂಪರ್ ಸೀಡ್ ಅನ್ನ ಮಾಡಿದ್ದಾರೆ. ಹಾಗಾಗಿನೇ ಎಲ್ಲೋ ಒಂದ್ ಕಡೆ ಚುನಾವಣೆ ಗೆಲ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಅವರು ತಮ್ಮ ಒಂದು ಅಧಿಕಾರವನ್ನ ಬಳಸ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಇದೀಗ ಅವರು ಹೇಳ್ತಾ ಇರುವಂತದ್ದು. ಆದ್ರೆ ಈಗ ಚುನಾವಣೆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿರ್ತಕ್ಕಂಥ ಚುನಾವಣಾಧಿಕಾರಿಗಳು ಯಾವುದೇ ಒಂದು ಪ್ರಭಾವಕ್ಕೆ ಒಳಗಾಗದೆ ಈಗಾಗಲೇ ಚುನಾವಣಾ ಪ್ರಕ್ರಿಯೆಯನ್ನ ಗೊಳಿಸಿರುವುದಾಗಿ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಶಾಸಕ ಕೆ ವಿ ನಂಜೇಗೌಡ ಅವರ ಪ್ರತಿಸ್ಪರ್ಧಿ ಆಗಿದ್ದಂತಹ ಏನು ಎ ವಿ ಪ್ರಸನ್ನ ಅವರು ಮಾಲೂರು ತಾಲೂಕಿನ ಆನ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಬ್ಬ ಡೆಲಿಗೇಟ್ ಆಗಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ರು. ಆದ್ರೆ ಎ ವಿ ಪ್ರಸನ್ನ ಅವರಿಗೆ ಸೂಚಕರಾಗಿ ಸಹಿ ಮಾಡಿದಂತಹ ಆರ್ಮಾಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಡೆಲಿಗೇಟ್ ಆಗಿ ಏನು ಅವರು ಒಂದು ಸೂಚಕರಾಗಿ ಸಹಿ ಮಾಡಿದ್ರ ವಿಚಾರವಾಗಿ ಏನು ಅಭ್ಯರ್ಥಿ ಆಗಿದಂತಹ ಶಾಸಕ ಕೆ ವಿ ನಂಜೇಗೌಡ ಅವರು ಒಂದು ಆಕ್ಷೇಪಣೆ ಸಲ್ಲಿಸಿದ್ರು. ಇದರ ಒಂದು ಪೂರ್ವಾಪರ ಒಂದು ವಿಚಾರಣೆಯನ್ನು ಮಾಡಿದಂತಹ ಚುನಾವಣಾಧಿಕಾರಿಗಳು ಈ ಒಂದು ಹಳೆ ಆರ್ಮಾಕನಹಳ್ಳಿ ಮತ್ತೆ ಅಧಿಕಾರ ಹಟ್ಟಿ ಈ ಒಂದು ಎರಡು ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಅನರ್ಹ ಒಂದು ಪಟ್ಟಿಯಲ್ಲಿ ಇಟ್ಟಿರೋದ್ರಿಂದ ಖಂಡಿತ ಸ್ಥಾನಕ್ಕೆ ಒಂದು ಮಾನ್ಯತೆ ಇರೋದಿಲ್ಲ. ಹಾಗಾಗಿನೇ ಎ ವಿ ಪ್ರಸನ್ನ ಅವರ ಒಂದು ನಾಮಪತ್ರವನ್ನ ತಿರಸ್ಕಾರ ಮಾಡಿರುವಂತದ್ದು. ಶಾಸಕ ನಂಜೇಗೌಡ ಅವರ ಅವಿರೋಧ ಆಯ್ಕೆಯ ವಿರುದ್ಧವಾಗಿ ಬಿಜೆಪಿ ನಾಯಕರು ಇದೀಗ ಮುಗಿಬೀಳ್ತಾ ಇರುವಂತದ್ದು. ಆದ್ರೆ ಇದೀಗ ಶಾಸಕ ಕೆ ವಿ ನಂಜೇಗೌಡ ಅವರು ಇದೀಗ ಮತ್ತೊಮ್ಮೆ ಕೋಮುಲ್ನ ಅಧ್ಯಕ್ಷರಾಗುವಂತ ನಿಟ್ಟಿನಲ್ಲಿ ಬಹಳಷ್ಟು ಒಂದು ತಯಾರನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಉಳಿದಿರ್ತಕ್ಕಂಥ ಹನ್ನೆರಡು ನಿರ್ದೇಶಕರ ಸ್ಥಾನಕ್ಕೆ ಇಪ್ಪತ್ತೊಂಬತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇನ್ನು ಎರಡು ದಿನಗಳು ಮಾತ್ರ ಈ ಒಂದು ಕೋಮುಲ್ನ ಚುನಾವಣೆಗೆ ಈಗ ಸಮಯ ಇರತಕ್ಕಂಥದ್ದು. ಬಿರುಸಿನ ಒಂದು ಮತದಾನ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲಾ ಮತದಾರರನ್ನ ಒಂದು ಮನವೊಲಿಸುವಂತಹ ಒಂದು ಕೆಲಸ ಕೂಡ ಆಗ್ತಾ ಇದೆ. ಇನ್ನು ಕೋಮುಲ್ ಚುನಾವಣೆ ವಿಚಾರವಾಗಿ ಕಾಂಗ್ರೆಸ್ಗೆ ಇದೀಗ ಜೆಡಿಎಸ್ ಮತ್ತೆ ಬಿಜೆಪಿ ಎರಡು ಪಕ್ಷಗಳು ಕೂಡ ಒಟ್ಟಾಗಿ ಇದೀಗ ಚುನಾವಣೆ ಎದುರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಮಾಲೂರು ಶಾಸಕ ಕೆ ವಿ ನಂಜೇಗೌಡ ಅವರು ಇದೀಗ ಅವಿರೋಧವಾಗಿ ಇದೀಗ ನಿರ್ದೇಶಕರಾಗಿ ಒಂದು ಆಯ್ಕೆಯಾಗಿದ್ದಾರೆ.
ನಾವೇನಾದ್ರೂ ಆ ಟೀಕೆ ಟಿಪ್ಪಣಿಗಳು ನಿಜ ಆಗಿದ್ರೆ ಇವತ್ತು ಮಾಲೂರು ತಾಲೂಕಿನ ಜನತೆ, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳು ತಿರಸ್ಕರಿಸ್ತಾ ಇದ್ರು. ಇವತ್ತು ಅಕ್ಸೆಪ್ಟ್ ಮಾಡಿದ್ದಾರೆ ನಂಜೇಗೌಡರು. ಹತ್ತು ವರ್ಷ ನಾವು ಇಲ್ಲಿಂದ ಕಳಿಸಿದ ಮೇಲೆ ಆ ಸಂಸ್ಥೆಯಲ್ಲಿ ಯಾವ ರೀತಿ ಕೆಲಸ ಮಾಡಿದ್ದಾರೆ, ಆಡಳಿತ ಮಂಡಳಿ ಸಹಕಾರ, ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು, ಸಹಕಾರ ಮಂತ್ರಿಗಳು ರಾಜಣ್ಣವರು ಮತ್ತೆ ಜಿಲ್ಲಾ ಮಂತ್ರಿಗಳಾದಂತಹ ಸುರೇಶ್ ಅವರು, ಎಲ್ಲ ಶಾಸಕರು ಸಹಕಾರವನ್ನು ತಗೊಂಡು, ಸುಧಾಕರ್ ಸಾಹೇಬರು, ಎರಡು ಜಿಲ್ಲೆಯ ನಾಯಕರು, ಇವರೆಲ್ಲರ ಸಹಕಾರವನ್ನು ತಗೊಂಡು ಪುಟಗಳಲ್ಲಿ ಉಳ್ಕೊಂಡಂತದ್ದು ಐದು ವರ್ಷ ಆಡಳಿತ ಮಂಡಳಿ ಸರ್ಕಾರದ ಸಹಕಾರವನ್ನು ತಗೊಂಡು ಮಾಡಿದ್ರು ಸಹಿತ ವೈಯಕ್ತಿಕವಾಗಿ ಟೀಕೆ ಮಾಡೋರಿಗೆ ನನ್ನ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳು ನಾನು ಇನಾಮಿನೇಷನ್ ಮಾಡುವ ಮುಖಾಂತರ ಒಂದು ಸಂದೇಶವನ್ನ ಈ ಕೋಲಾರ ಕೋಲಾರ ಜಿಲ್ಲೆಯ ಜನತೆಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕೊಟ್ಟಿದ್ದಾರೆ.
ಮತ್ತೆ ಮುಂದೆ ಅವರ ಅಧ್ಯಕ್ಷ ಸ್ಥಾನದ ಒಂದು ಆಕಾಂಕ್ಷೆ ಕೂಡ ಆಗಿರುವಂತದ್ದು. ರಘುರಾಜ್, news eighteen, Kolar.